ಹಾಗೆ ನನ್ನ ಎಲ್ಲ ಮೀಡಿಯಾ ಮಿತ್ರರಿಗೆ, ಹಾಗೆ ನಮ್ಮ ಟೀಮ್ಗೆ, ಎಲ್ಲ ಪ್ರೊಡ್ಯೂಸರ್ಸ್, ನಮ್ಮ ಹೀರೋಯಿನ್ ಮೃದುಲ್ ಅವರು ಇದ್ದಾರೆ, ನಮ್ಮ ಡಿಸ್ಟ್ರಿಬ್ಯೂಟರ್ ಕೂಡ ಇವತ್ತು ಜಾಯಿನ್ ಆಗಿದ್ದಾರೆ, ಮುರಳಿ ಮಾಸ್ಟ್ರು ಅವ್ರ ಬಗ್ಗೆ ತುಂಬಾ ಹೇಳಕ್ಕಿದೆ, ಹೇಳ್ತೀನಿ ಈಗ. ಸೊ ಮೀಡಿಯಾ ಫ್ರೆಂಡ್ಸ್ ಎಲ್ಲರಿಗೂ thank you. ಸಾರಿ, ಸ್ವಲ್ಪ ಲೇಟ್ ಆಗಾಯಿತು, ನಂದು ಶೂಟ್ ನಡೀತಾ ಇತ್ತು ಇಲ್ಲಿ, ಹಾಗಾಗಿ ಬರೋದು ಸ್ವಲ್ಪ ಲೇಟ್ ಆಯಿತು. ಸೊ ನನ್ನ Raju James Bond finally December 27 ಮಾಡಬೇಕಿತ್ತು. ಕಾರಣ ಅಂತ ನಿಮಗೆ ಗೊತ್ತಲ್ಲ ಕಾರಣ, ಯಾಕೆಂತ ಎರಡು ದೊಡ್ಡ ಫಿಲ್ಮ್ ಬಂತು. ಹಾಗಾಗಿ ಫೆಬ್ರವರಿ 14ಕ್ಕೆ ನಮ್ಮ ಪ್ರೊಡ್ಯೂಸರ್ ಅವರಿಗೆ ಪ್ರೇಮಿ ದಿನಗಳಂದ್ರೆ ತುಂಬ ಇಷ್ಟ ಅವರು, ಹಾಗಾಗಿ ಆ ದಿನನೇ ಮಾಡೋಣ ಅಂತ ಇದು ಮಾಡಿದ್ದಾರೆ. ನಮ್ದು ಬೆಳಗ್ಗೆ ಪ್ರೇಮ, ಸಂಜೆ ಕೋಮ. ಇಲ್ಲ, ಆ ಥರ ಏನಿಲ್ಲ. ನಾನು ಜಾಸ್ತಿ ಲವ್ ಮಾಡಲ್ಲ, ನಾನು ಲವ್ ಬಾಯ್ ಇಲ್ಲ. ನಾನು ಫಸ್ಟ್ ಅದಕ್ಕೆ ನನ್ನ ಸಾಂಗ್ ಫಸ್ಟ್ ಮಾಡಿದ್ದಿಲ್ಲ, ಬ್ರೇಕಪ್ ಸಾಂಗ್. ಸೊ ಬ್ರೇಕಪ್ ಬೇಕಿತ್ತ ಬೇಕಿತ್ತ ಸಾಂಗ್ ಮಾಡಿದ್ವಿ. ಅದಾದಮೇಲೆ ಇವತ್ತು ಒಂದು ರೊಮ್ಯಾಂಟಿಕ್ ಸಾಂಗ್ನ ಇವತ್ತು ರಿಲೀಸ್ ಮಾಡಿದ್ವಿ. ತುಂಬ ಸೂಪರಾಗಿ ಶೂಟ್ ಮಾಡಿ, ಯಾಕೆಂದರೆ ಅಲ್ಲಿ ತುಂಬ ವೆದರ್ ಚಳಿ ಇತ್ತು, ನನಗೆ ಸ್ಟೆಪ್ಪೆಲ್ಲ ಹಾಕೋಕೆ ಅಷ್ಟೆಲ್ಲ ಬರಲ್ಲ, ತುಂಬ ಬೈತಾ ಇದ್ರು ಅಂತ ಮುರಳಿ ಸರ್, ಹೆದ್ರಿ ಹೆದ್ರಿ ಮಾಡ್ತಾ ಇದ್ವಿ. ಬಟ್ ಪ್ಯಾಕಪ್ ಆಗಿ 3 ಗಂಟೆ ಮೇಲೆ ತುಂಬ ಫ್ರೆಂಡ್ಸು ಒಟ್ಟಿಗೆ ಇರ್ತಾ ಇದ್ವಿ. ಹಂಗಾಗಿ 7 ಡೇಸ್ ಆಯ್ತು ಅಷ್ಟೇ. ಇಲ್ಲಾಂದ್ರೆ ಅವ್ರು ಒನ್ ಡೇಗೂ ಮುಗಿಸ್ತಾರೆ ಸಾಂಗು. ಮೊನ್ನೆ ಒಂದು ಒನ್ ಡೇಗೆ ಮಾಡಿಕೊಟ್ರು, ಅಜಯಣ್ಣನ ಫಿಲ್ಮ್ ಒಂದೊಂದೇಗೆ ಮಾಡಿದ್ರು. ಹಾಗಾಗಿ ಎಷ್ಟು ಫ್ಲೆಕ್ಸಿಬಲ್, ಪ್ರೊಡ್ಯೂಸರ್ ತಕ್ಕಂಗೆ ಸಾಂಗ್ ಶೂಟ್ ಮಾಡ್ಕೊಡ್ತಾರೆ. ಹಾಗಾಗಿ Murali sir, thank you sir, thank you so much. ನಿಮ್ಮೆಲ್ಲ ಸಪೋರ್ಟ್ ಕೊಡಿ. ಇನ್ನು ಮುಂದಿನ ದಿನಗಳಲ್ಲಿ ಟ್ರೈಲರು ಎಲ್ಲ ಬಿಡುಗಡೆ ಮಾಡ್ತೀವಿ. ಎಲ್ಲ ವಿಷಯಗಳನ್ನ ನಮ್ಮ ಡೈರೆಕ್ಟರ್ ಹೇಳಿದ್ದಾರೆ, ತಾರಾ ಬಳಗದ ಬಗ್ಗೆ, ನಮ್ಮ ಟೀಮ್ ಬಗ್ಗೆ, ಎಲ್ಲ ನಮ್ಮ ಚಿತ್ರದ ಬಗ್ಗೆ ಇನ್ನೂ ಹೇಳಿದ್ದಾರೆ. ಸೊ ಫೆಬ್ರವರಿ 14 ರಿಲೀಸ್ ಆಗ್ತಿದೆ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಇರಲಿ, ಫಿಲ್ಮ್ ಗೆಲ್ಲಿಸ್ಬೇಕು. Thank you.
ಅಲ್ಲ, ರಾಜು ಬನ್ಗಯ್ಯ ಜೆಂಟಲ್ಮ್ಯಾನ್, ಮುಂಬೈಗೆಲ್ಲ ಹೋಗಿದ್ರಿ ಅಂತ ಏನೋ ಕಿವಿಗ್ ಬಿತ್ತು ವಿಷಯ. ಏನ್ ಸಮಾಚಾರ? ಕ್ಯಾಜಿ ಮುಂಬೈ ಎಲ್ಲ ಏನಕ್ಕೆ ಅಂತ ಕೇಳ್ಬಹುದಾ?
क्या हिंदी नहीं आता है, बट हिंदी में रिलीज करता है हमारा प्रोड्यूसर.
ಹಿಂದಿನ
ಇಲ್ಲ, ನಮ್ಮ ಚಿತ್ರ ನಮ್ಮ ಪ್ರೊಡ್ಯೂಸರ್ ಕಡೆಯಿಂದ, ಪ್ರೊಡ್ಯೂಸರ್ ಎಲ್ಲ ಅದಕ್ಕೆ ಫುಲ್ ಎಫರ್ಟ್ ಅಂತ ಹೇಳ್ಬೋದು. ನಾವು ಬೇಡ ಅಂದ್ರೂ, ಏಯ್ ನೀವು ನಿಮ್ಮನ್ನು ಪ್ಯಾನ್ ಇಂಡಿಯಾ ಕರ್ಕೊಂಡು ಹೋಗ್ತಿದ್ವಿ, ನೀವು ಅದನ್ನ ಬಳಸ್ಕೊಬೇಕು ಅಂತ ಹೇಳಿ ಅವ್ರು ಯಾವುದೋ ಲಿಂಕಲ್ಲಿ ಅವರ ಲಂಡನ್ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಅಲ್ಲೊಬ್ರು ಡಿಸ್ಟ್ರಿಬ್ಯೂಷನ್ ನಮ್ಮ ಮೂವಿನ ತಗೊಂಡಿದ್ದಾರೆ ಒಂದು ಕಂಪ್ನಿಯವರು. ಹಾಗಾಗಿ ನಮ್ಮ ಮೂವಿನ ಸೈಮಲ್ಟೇನಿಯಸ್ಲಿ ಕನ್ನಡ ಅಂಡ್ ಹಿಂದಿಲಿ ರಿಲೀಸ್ ಆಗ್ತಿದೆ 14th. ಅದ್ರ ಪರವಾಗಿ ಫಸ್ಟ್ ಈ ಸಾಂಗ್ನ ನಾವು ರಿಲೀಸ್ ಮಾಡಿದ್ವಿ ಮೊನ್ನೆ ಲಾಸ್ಟ್ ವೀಕು ಮುಂಬೈಲಿ ಕೂಡ ರಿಲೀಸ್ ಆಗ್ತದೆ. Thank you producer sir, ನನ್ನನ್ನು ಹಿಂದಿಗೂ ಕರ್ಕೊಂಡು ಹೋಗ್ತಾ ಇದ್ದಾರೆ, ಹಿಂದಿನೂ ಹೇಳ್ಕೊಡಿ ಹೆಂಗೆ. <laughs> Thank you.
ಈಗ ಹಾಡಲ್ಲಿ ಒಂದ್ ಲೈನ್ ಬರುತ್ತೆ, ಲೈಫ್ ಅಲ್ಲಿ ಲವ್ ನ ಚಾಪ್ಟರ್ ಇದು ಅಂತ ಹೇಳ್ಬಿಟ್ಟು.
Okay,
so gurunandan ಅವರ ಲೈಫ್ ಅಲ್ಲಿ ಲವ್ ಚಾಪ್ಟರ್ ಯಾವಾಗ ಓಪನ್ ಆಗುತ್ತೆ ಅಥವಾ ಓಪನ್ ಆಗಿತ್ತಾ?
ಅದು ಓಪನ್ ಆಗ್ತಿರುತ್ತೆ, ಕ್ಲೋಸ್ ಆಗ್ತಿರುತ್ತೆ.
ಏನು ಸಮಾಚಾರ?
ಹಾಗಾಗಿ ಲವ್ ಯಾವ್ದು ಈಗ ರನ್ನಿಂಗ್ ಅಲ್ಲಿ ಇಲ್ಲ, ಸುಮಾರು ಲವ್ಗಳು. ಸೊ ಬೆಳಗ್ಗೆ ಲವ್ ಆಗುತ್ತೆ, ಸಂಜೆ ಬ್ರೇಕಪ್ ಆಗುತ್ತೆ, ಆ ಥರ.
ಸೊ ಅದಕ್ಕೆ ಅದೇ ಆರ್ಡರ್ ಅಲ್ಲಿ ನೀವು ಒಂದು ಲವ್ ಸಾಂಗ್, ಬ್ರೇಕಪ್ ಸಾಂಗ್,
ಯಾಕಂದ್ರೆ ಇಲ್ಲ, ಇದ್ರಲ್ಲಿ ಚೆನ್ನಾಗಿ ಲವ್ ಮಾಡಿದ್ದೀನಿ.
ಇವಾಗ ಸಾಂಗ್ ಅಲ್ಲಂತೂ ಸಖತ್ತಾಗಿ ಲವ್ ಮಾಡಿದ್ದೀರಾ. ಈಗ ಅದೇ ಮ್ಯಾಜಿಕ್ ಅನ್ನ ಸ್ಟೇಜ್ ಮೇಲೆ ಕ್ರಿಯೇಟ್ ಮಾಡ್ಬೇಕು ಅನ್ನೋದು ನಮ್ಮ ಆಸೆ.
ಹೌದು. ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಆಗಲ್ಲ.
So with your permission please Mridula ಅವರು ದಯವಿಟ್ಟು ವೇದಿಕೆಗೆ ಬರಬೇಕು.
ಇಲ್ಲ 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 ಇಲ್ಲ.
ಕೊರಿಯೋಗ್ರಾಫರ್ ಇಲ್ಲ ಇದ್ದಾರೆ ನೋಡಿ, ಇದಕ್ಕಿಂತ ಒಂದು ಮೊಮೆಂಟ್ ಬೇಕಾ ನಮ್ಗೆ? ಪ್ಲೀಸ್ ಮೃದುಲಾ ಬನ್ನಿ, ಪ್ಲೀಸ್ ವೇದಿಕೆಗೆ ಬನ್ನಿ.
ಅದು ಮೈನಸ್ ಇಲ್ಲಿ ನೋಡಿ ಅಷ್ಟಿಲ್ಲ, ಇನ್ನು 17 ಡಿಗ್ರಿನಲ್ಲಿ ಇದೀವಿ ಬೆಂಗಳೂರಲ್ಲಿ ನಾವು ಸದ್ಯಕ್ಕೆ. -4 ಅಲ್ಲಿ ಮಾಡಿರೋರ್ಗೆ 17 ಡಿಗ್ರಿಲಿ ಮಾಡೋದು ಯಾವ ದೊಡ್ಡ ವಿಷಯ ಅಲ್ವಾ? ಬನ್ನಿ ಮೃದುಲಾ ಪ್ಲೀಸ್.
ಇಲ್ಲಿ ನಮ್ಗೆ ಡ್ಯಾನ್ಸ್ ಕೊರಿಯೋಗ್ರಾಫರ್ ಬೇಕೇ ಬೇಕು.
ಇಲ್ಲ, ಈಗ ಒಂದ್ ಎರಡು ಸ್ಟೆಪ್ ನೀವು ಮಾಡಿ ಫಸ್ಟ್.
ಅವ್ರು ಮಾಡ್ತೀವಿ.
ಇಲ್ಲ, ಕೊರಿಯೋಗ್ರಾಫರ್ ಬರ್ತಾರೆ, ಅವರು ಬರ್ತಾರೆ.
ಹಾ,
ಈಗ ಫಸ್ಟ್ ನೀವು ಒಂದ್ ಎರಡು ಸ್ಟೆಪ್ ಹಾಕಿದ್ರೆ ಆಮೇಲೆ ಕರ್ಸೋಣ ಅವ್ರನ್ನ.
ಓಕೆ, ಅಷ್ಟೇ.
ಓಕೆ, ಕೊಡಿ ಮೈಕ್, ಕೊಡಿ ಮೈಕ್ ಕೊಡಿ, ಆರಾಮಾಗಿ ಡ್ಯಾನ್ಸ್ ಮಾಡಿ. Sir music please. ನೋಡಿ, ಅವರೇ ಕೊರಿಯೋಗ್ರಾಫರ್ ಆಗೋಗಿದ್ದಾರೆ ಇವಾಗ. ಈಗ ತಿರುಗಿಸಿ ಬಗ್ಸಿನ ಹೆಂಗೆ ಹೇಳ್ಕೊಂಡ್ರು ಅಂತ ನಾವು ನೋಡ್ಲೇಬೇಕು. ಮುರಳಿ ಮಾಸ್ಟರ್ ಪ್ಲೀಸ್ ವೇದಿಕೆಗೆ ಬರ್ಬೇಕು. ಅದೇನ್ ತಿರುಗಿಸಿದ್ರು ಬಗ್ಸಿದ್ರು ಗೊತ್ತಿಲ್ಲ. ಬನ್ನಿ ಬನ್ನಿ, ಬರ್ಲಿ ಬರ್ಲಿ ಮುರಳಿ ಮಾಸ್ಟರ್ ಪ್ಲೀಸ್ ಬನ್ನಿ. ಚಪ್ಪಾಳೆ ಬರ್ಲಿ ಮುರಳಿ ಮಾಸ್ಟರ್ಗೆ ಪ್ಲೀಸ್. ಸರ್ ಇವಾಗ ತಿರುಗಿಸ್ಬೇಕು, ಬಗ್ಗಿಸ್ಬೇಕು. ಫಸ್ಟ್ gurunandan ಅವ್ರಿಗೆ ಹೇಗೆ ಹೇಳ್ಕೊಟ್ರಿ ಅಂತ ಒಂದ್ಸಲ ಹೀರೋಯಿನ್ ಅವ್ರ ಜೊತೆ ಸ್ಟೆಪ್ ಹಾಕ್ಬೇಕು.
ಆಮೇಲೆ ಕೆಸಿನದೊಂದು
ಹಾ, ಬಂದ್ಬಿಡಿ ಗುರು, ಈ ಕಡೆ ಬನ್ನಿ. ಫಸ್ಟ್ ಹೆಂಗೆ ಹೇಳ್ಕೊಟ್ರು ನೋಡೋಣ ಸ್ಟೆಪ್ನ. ಹಾ, ಹೇಳ್ಕೊಡಿ ಸರ್. ಈಗ ಏನ್ ತಿರುಗ್ಸೋದು ಬಗ್ಸೋದು ಅದೇನೊಂದು ಸ್ಟೆಪ್ ಅದು? ಇಲ್ಲ ಇಲ್ಲ, ಫಸ್ಟ್ ಹೀರೋ ಇಲ್ಲ, ನೀವು ಗುರು ನಂದನ್ಗೆ ಹೇಳ್ಕೊಡ್ತಾ ಇದೀರ ಈಗ. ಬನ್ನಿ ಬನ್ನಿ ಮೃದುಲಾ. ಹಾ, ಕಮಾನ್ ಬನ್ನಿ ಮ್ಯೂಸಿಕ್. ಎಲ್ಲ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ಇತ್ತ, ಕೊರಿಯೋಗ್ರಾಫರ್ ಹೀರೋಯಿನ್ ಕೆಮಿಸ್ಟ್ರಿ ಇತ್ತ, ಹೀರೋ ಕೊರಿಯೋಗ್ರಾಫರ್ ಕೆಮಿಸ್ಟ್ರಿ ಇತ್ತ, ಫುಲ್ ಕನ್ಫ್ಯೂಷನ್ ಆಗೋಯ್ತು ನಮ್ಗೆ.
3 ಗಂಟೆ ಮೇಲೆ ಕೊರಿಯೋಗ್ರಾಫರ್ ಹೀರೋ ಕೆಮಿಸ್ಟ್ರಿ ಇತ್ತು. ಅಲ್ಲಿ ಪ್ಯಾಕಪ್ ಆದ್ಮೇಲೆ ನಾವು ತುಂಬಾ ಫ್ರೆಂಡ್ಸು, ಫುಲ್ ಲಂಡನ್ ತಿರ್ಗಾಡಕ್ ಹೋಗ್ತಾ ಇದ್ವಿ.
ಅವಾಗ ಬೇಕಿತ್ತ ಬೇಕಿತ್ತ ಸಾಂಗ್ ಡ್ಯಾನ್ಸ್ ಮಾಡ್ತಿದ್ರ ಅಥವಾ ಕಣ್ಮಣಿ ಸಾಂಗಿಗೆನಾ?
ಇಲ್ಲ ಇಲ್ಲ, ಕಣ್ಮಣಿ ಬಾಂಡ್ ಅಲ್ಲಿ James Bond song.
Thank you Mridula, thank you, please come. Yes, ಬನ್ನಿ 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 gurunandan, thank you. Murali master ಇಲ್ಲ ಇರಿ.